ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಜರಾ ಜನ್ಮ ವಿನಾಶಾಯ ದೇಹ ಶುದ್ಧಿಕರಾಯ ಚ ದಿಗಂಬರ ದಯಾಮೂರ್ತೆ dattatreya ಭಜೆ. ಇದು ಬಹಳ ವಿಶೇಷವಾದ dattatreya ರ ಶ್ಲೋಕ. ನಾಳೆಯ ದಿನ ಗುರುಪೌರ್ಣಮಿ ಮಹೋತ್ಸವ. ವರ್ಷಕ್ಕೆ ಒಮ್ಮೆ ಬರೋದು ಆಷಾಢ ಶುದ್ಧ ಪೌರ್ಣಮಿ, ಗುರುಪೌರ್ಣಮಿ. ಈ ಗುರುವಿಗೆ ಮೂಲ ಯಾರಪ್ಪ ಅಂತಂದರೆ ಸದ್ಗುರು dattatreya ರು ಮತ್ತು ದಕ್ಷಿಣಾಮೂರ್ತಿ ಅಂತ ಹೇಳ್ತಾರೆ. ಅನೇಕ ಬೀಜಾಕ್ಷರ ಮಂತ್ರಗಳು ಎಲ್ಲರೂ ಕೂಡ ಜಪ ಮಾಡ್ತೀವಿ. ಗಣಪತಿಗೆ ಒಂದು, ದುರ್ಗಾದೇವಿಗೆ ಒಂದು, ಹಾಗೆ ಸುಬ್ರಹ್ಮಣ್ಯೇಶ್ವರನಿಗೆ ಒಂದು, ಲಲಿತಾ ಮಹಾತ್ರಿಪುರ ಸುಂದರಿಗೆ ಒಂದು. ಅದರಲ್ಲಿ ಬಹಳ ವಿಶೇಷವಾಗಿ ಶ್ರೀಚಕ್ರ ಆರಾಧನೆಯನ್ನು ಮಾಡುವಂಥವರು ಅನೇಕ ಬೀಜಾಕ್ಷರ ಮಂತ್ರಗಳನ್ನು ಜಪ ಮಾಡ್ತಾರೆ. ಈ ಬೀಜಾಕ್ಷರ ಮಂತ್ರಗಳ ಜಪವನ್ನು ಮಾಡೋದಕ್ಕೆ ಕಾರಣೀಕರ್ತರಾಗಿರುವಂಥವರೇ ಇವರಿಬ್ಬರು, ಒಂದು dattatreya ರು, ಒಂದು ದಕ್ಷಿಣಾಮೂರ್ತಿಗಳು. ದಕ್ಷಿಣಾಮೂರ್ತಿ ಋಷಿ ಅಂತಲೇ ಹೇಳ್ತಾರೆ. ಅಂತಹ ಒಂದು ವಿಶೇಷವಾದ ಗುರು ಸಾನ್ನಿಧ್ಯ ನಮ್ಮ ದತ್ತಪೀಠ. ಅದರ ಜೊತೆಯಲ್ಲಿ ಚಾತುರ್ಮಾಸ ಸ್ಥಿತ ಔದುಂಬರಿ ಸ್ಥಿತ ಔದುಂಬರಿ ಅಂತ ಹೇಳಿ dattatreya ರ ಭಜನೆ. ಚಾತುರ್ಮಾಸ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ ಆಷಾಢ ಶುದ್ಧ ಪೌರ್ಣಮಿಯಿಂದ. ಈಗಾಗಲೇ ಪ್ರಥಮ ಏಕಾದಶಿ ಆಯಿತು. ಅವತ್ತಿನ ದಿನ ಪಂಡರಾಪುರದಲ್ಲಿ ಲಕ್ಷಾಂತರ ಮಂದಿ ಪಂಡರ ಪುಂಡರೀಕಾಕ್ಷನಾಗಿರತಕ್ಕಂತಹ ಆ ಪಾಂಡುರಂಗನ ದರ್ಶನವನ್ನು ಮಾಡಿದ್ದಾರೆ. ಆ ಪಾಂಡುರಂಗ ಶ್ರೀಮನ್ನಾರಾಯಣ ಹೇಗೆ ಚಾತುರ್ಮಾಸದಲ್ಲಿ ತುಳಸಿ ಬೃಂದಾವನದಲ್ಲಿ ನೆಲೆಸ್ತಾನೆ ಅನ್ನೋದು ವಾಡಿಕೆ ಇದೆಯೋ, ಹಾಗೆ ಗುರುಗಳು ಚಾತುರ್ಮಾಸದಲ್ಲಿ ಔದುಂಬರದ ವಾಸ ಮಾಡ್ತಾರೆ, ಔದುಂಬರದ ಸಾನ್ನಿಧ್ಯದಲ್ಲಿ ವಾಸ ಮಾಡ್ತಾರೆ ಅನ್ನೋದು ಕೂಡ ಅಷ್ಟೇ ಸತ್ಯವಾದ್ದು. ಈ ಚಾತುರ್ಮಾಸ ಕಾಲಗಳಲ್ಲಿ ಔದುಂಬರ ಸಾನ್ನಿಧ್ಯದ ಸೇವೆಯನ್ನು ಮಾಡೋದು ಬಹಳ ವಿಶೇಷವಾದಂತಹ ಫಲ ಕೊಡುವಂಥದ್ದು. ಅಂತಹ ದಿವ್ಯವಾದ ಔದುಂಬರ ಸಾನ್ನಿಧ್ಯ ನಮ್ಮ ದತ್ತಪೀಠ. ಇಲ್ಲಿ ಏನಪ್ಪ ಇಷ್ಟು ವಿಶೇಷ ಇದೆ, ಏನು ಮಾಡಬೇಕು ಅಂದರೆ, ಬಹಳ ಮುಖ್ಯವಾಗಿ ಇವತ್ತಿನ ಸಂದರ್ಭದಲ್ಲಿ ಮಕ್ಕಳಿಗೆ ಸಂಸ್ಕಾರವನ್ನು ಕಲ್ ಕಲಿಸ್ಕೊಡುವಂತಹ ಕಾರ್ಯಕ್ರಮ. ಮಕ್ಕಳಿಗೆ ಸಂಸ್ಕಾರ ಹೇಗೆ ಬರುತ್ತೆ, ಏನು ಮಾಡುತ್ತೆ, ಏನು ಇವತ್ತಿನ ದಿನ ಅಂತಂದರೆ, ಸಾಕಷ್ಟು ಜನಗಳ ಮನೆಯಲ್ಲಿ ನಡೆಯುವಂತಹ ವಿಚಾರಗಳು. ತಂದೆ ತಾಯಿಗಳಿಗೆ ಅಗೌರವ ಕೊಡದೆ ಮಕ್ಕಳ ಕೆಲಸ. ಅಮ್ಮ ಹೋಗು, ಮಮ್ಮಿ, ಇವಾಗ ಅಮ್ಮನೂ ಇಲ್ಲ, ಮಮ್ಮಿ ಡ್ಯಾಡಿ ಹೋಗು ಬಾ ಅನ್ನೋ ಮೊದಲನೇ ಪದ. ಎರಡನೇದಾಗಿ ಅಲ್ಪ ಸ್ವಲ್ಪ ವಿದ್ಯೆ ಕಲಿತು ಯಾವುದಾದ್ರೂ ಕೆಲಸಕ್ಕೆ ಹೋಗ್ಬಿಟ್ರೆ ಅಪ್ಪ ಅಮ್ಮ ಅವ್ರಿಗೆ ಸ್ಲೇವ್ಸ್ ಥರ. ಮನೆಯಲ್ಲಿ ಅಪ್ಪ ಅಮ್ಮ ಕೆಲಸ ಮಾಡಬೇಕು, ಇವ್ರು ಕೂತಿರೋ ಕಡೆ ತಿಂಡಿ ತಟ್ಟೆ ತಂದ್ಕೊಡ್ಬೇಕು, ತಿಂದಿದ್ದ ಎಂಜಲು ಎತ್ಕೊಂಡು ಹೋಗಬೇಕು, ಈ ರೀತಿಯಾದ ಒಂದು ಪರಿಸ್ಥಿತಿ. ಇನ್ನು ಹೆಚ್ಚಾಗಿ ದುಡ್ಡು ಸಂಪಾದನೆ ಮಾಡಿ ಅಪ್ಪ ಅಮ್ಮನ ನೋಡ್ಕೊಳ್ಳೋ ಅಂತಹ ಪರಿಸ್ಥಿತಿ ಬಂದ್ಬಿಟ್ರೆ ಆ ಮಕ್ಕಳಿಗೆ ತಲೆನೇ ನಿಲ್ಲೋದಿಲ್ಲ. ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಮಕ್ಕಳ ವಿಚಾರದಲ್ಲಿ ತಂದೆ ತಾಯಿಗಳು ಬಹಳ ಎಚ್ಚರಿಕೆಯಿಂದ ಬೆಳೆಸಬೇಕು ಅಂತ. ಚಿಕ್ಕ ಮಕ್ಕಳಿರುವಾಗಲೇ ಆ ಮಕ್ಕಳಿಗೆ ಒಬ್ಬರ ಮೇಲೆ ದ್ವೇಷ ಬರುವಂತೆ ಮಾತಾಡೋದು, ಅವರ ಮುಂದೆ ಕೆಟ್ಟ ಕೆಟ್ಟವಾದ ಪದಗಳನ್ನು ಉಪಯೋಗಿಸಿ ಮಾತಾಡುವಂಥದ್ದು, ಈ ರೀತಿಯಾಗಿ ಮಾಡ್ತಾ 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 ಮಕ್ಕಳಿಗೆ ಮೊದಲೇ ಕೆಟ್ಟ ಸಂಸ್ಕಾರವನ್ನು ತುಂಬಿಡೋದು. ಅದಾದಮೇಲೆ ದೊಡ್ಡವರಾದ ಮೇಲೆ ನನ್ನ ಮಗ ನನ್ನ ಮಾತು ಕೇಳಲ್ಲ, ನನ್ನ ಮಗಳು ನನ್ನ ಮಾತು ಕೇಳಲ್ಲ ಅನ್ನೋ ಒಂದು ಸ್ಥಿತಿಗೆ ಬಂದು ಕೂತ್ಕೊಳ್ಳೋದು. ಅದರ ಜೊತೆಯಲ್ಲಿ ಈ ಒಂದು ಪರಿಸರ ಕೂಡ ಅದೇ ರೀತಿ ಇದೆ. ಮಕ್ಕಳನ್ನು ಬೆಳೆಸೋ ರೀತಿ ನಾವೇನಾದರೂ ಚ ಸರಿಯಾಗಿ ಬೆಳೆಸ್ತೀವಿ ಅಂತ ಹೋದರೂ ಕೂಡ ಆಚೆ ಈಚೆನಲ್ಲಾಗುವಂತಹ ತೊಂದರೆಗಳು, ಇವೆಲ್ಲ ಕಾರಣ ಏನಪ್ಪ? ಮಕ್ಕಳು ಈ ರೀತಿ ಆಗೋದಕ್ಕೆ ಕಾರಣ ಏನಪ್ಪ ಅಂತಂದರೆ ಬಹಳ ಮುಖ್ಯವಾಗಿ ಇರುವಂತಹದ್ದು ಪಿತೃದೋಷ. ಈ ಪಿತೃದೋಷದಲ್ಲಿ ಏನೆಲ್ಲ ಆಗತ್ತೆ ಅಂತ ವರ್ಣನೆ ಮಾಡೋದೇ ಕಷ್ಟ. ನಾವೆಲ್ಲ ಮಾಡ್ತೀವಿ, ಕಾರ್ಯ ಮಾಡ್ತೀವಿ, ನಾವು ಪ್ರತಿ ಮಹಾಲಯ ಅಮಾವಾಸ್ಯೆ ಕಾರ್ಯ ಮಾಡ್ತೀವಿ. ಏನು ಕಾರ್ಯ ಮಾಡ್ತೀರಿ ಅಂದರೆ ಅದು ಮುಂದೆ ಪಿತೃಪಕ್ಷ ಬರುವಂಥ ಸಂದರ್ಭದಲ್ಲಿ ಹೇಳ್ತೀನಿ ಕಾರ್ಯ ಹೇಗೆ ಮಾಡಬೇಕು ಅಂತ. ಹೀಗಾಗೋಗಿದೆ, ಮಗ ಹೀಗಿದ್ದಾನೆ, ಮಗಳು ಹೀಗಿದ್ದಾಳೆ, ವಿದ್ಯಾಭ್ಯಾಸದಲ್ಲಿ ತೊಂದರೆ, ಕೆಲಸಕ್ಕೆ ಹೋಗ್ತಾಳೆ, ಮನೆಯಲ್ಲಿ ಒಂದೇ ಒಂದು ಸಣ್ಣ ಕೆಲಸವನ್ನು ಮಾಡಲ್ಲ, ದೇವರು ಅಂತನೂ ಅನ್ನಲ್ಲ, ತಂದೆ ತಾಯಿಗಳಿಗೆ ಗೌರವವನ್ನು ಕೊಡೋದಿಲ್ಲ. ಈ ರೀತಿಯಾದ ಸಮಸ್ಯೆ ಹೆಣ್ಣು ಮಗಳಾಗಲಿ ಗಂಡು ಮಗ ಆಗಲಿ. ಮಗ ಒಂದು ರೀತಿ ಆದರೆ ಮಗಳು ಇನ್ನೊಂದು ರೀತಿ. ಮನೆಯಲ್ಲಿರುವಂಥ ನಾಲ್ಕು ಜನ, ನಾಲ್ಕು ಜನನು ನಾಲ್ಕು ದಿಕ್ಕು. ಈ ರೀತಿಯೆಲ್ಲ ಆಗುವಂತಹ ಪ್ರಮೇಯ ಪಿತೃದೋಷದಿಂದ ಬರುವಂಥದ್ದು. ಅಂತಹ ಪಿತೃದೋಷವನ್ನು ಕಳ್ಕೊಳ್ಳೋದಕ್ಕೆ ನಾಳೆ ಬಹಳ ಒಳ್ಳೆಯ ದಿನ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಗೋಕರ್ಣಕ್ಕೆ ಹೋಗಿ ಪಿತೃ ಸಂಸ್ಕಾರಗಳನ್ನು ಮಾಡಿ ಅಂತಾರೆ, ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಂತಾರೆ, ಅದು ಮಾಡಿ ಇದು ಮಾಡಿ ಎಲ್ಲ ಮಾಡಿದ್ವಿ, ಆದರೂ ಮನೆಯಲ್ಲಿ ಮಕ್ಕಳು ಸರಿ ಹೋಗ್ತಾ ಇಲ್ಲ ಅನ್ನೋರಿಗೆ ಗುರುಪೌರ್ಣಮಿಯ ದಿನ ಬಹಳ ವಿಶೇಷವಾಗಿ ಮಾಡುವಂತಹ ಕೆಲಸ ಕಾರ್ಯಗಳ ಬಗ್ಗೆ ನಾನು ಹೇಳ್ತೀನಿ. ನಮ್ಮ ದತ್ತಪೀಠದಲ್ಲಿ ನಿಮಗೆಲ್ಲ ಗೊತ್ತಿರೋಂತೆ ಸ್ಫಟಿಕ ಶಿಲಾಮೂರ್ತಿ dattatreya ರಿದ್ದಾರೆ. ಆ dattatreya ರಿಗೆ ವಿಶೇಷವಾದ ಕ್ಷೀರಾಭಿಷೇಕ ಮತ್ತು ಜೇನುತುಪ್ಪದ ಅಭಿಷೇಕ ನಾಳೆ ನಡೀತಾ ಇದೆ. ಫಲಪಂಚಾಮೃತ ಅಭಿಷೇಕ ನಡೀತಾ ಇದೆ. ವಿಶೇಷವಾದ ಈ ಅಭಿಷೇಕ ಸಂದರ್ಭದಲ್ಲಿ ಜೇನುತುಪ್ಪ ಮತ್ತು ಕ್ಷೀರಾಭಿಷೇಕದ ಸೇವೆಯನ್ನು ಮಾಡಿ ಆ ತೀರ್ಥವನ್ನು ಮಕ್ಕಳಿಗೆ ತಗೊಂಡು ಹೋಗಿ ಕೊಡೋದು ಮೊದಲನೇ ಕೆಲಸ. ಎರಡನೇದಾಗಿ ತೀರ್ಥ ಸ್ನಾನ. ಮಕ್ಕಳು ಬಂದರೆ ಆ ಮಕ್ಕಳನ್ನು ಕರ್ಕೊಂಡು ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡಿಸಿ ಅದರ ಫಲ ಏನು ಅನ್ನೋದನ್ನು ನೀವು ನೋಡಿ. ಇನ್ನು ಮೂರನೇದಾಗಿ ವಿಶೇಷವಾಗಿ ತೆಂಗಿನಕಾಯಿನ ಕಟ್ಟಿ ಸಂಕಲ್ಪ ಮಾಡಿಕೊಳ್ಳುವಂತಹ ಒಂದು ವಿಶೇಷವಾದ ಸೇವೆ ಇಲ್ಲಿದೆ. ನಿಮಗೆಲ್ಲ ಗೊತ್ತಿದೆ, ಸಾಕಷ್ಟು ಜನ ಇಪ್ಪತ್ತೊಂದು ದಿನಗಳಲ್ಲಿ ಫಲವನ್ನು ಪಡ್ಕೊಂಡಿದ್ದೀರಿ, ಅದು ಕೂಡ ನಿಮಗೆ ಗೊತ್ತಿರೋಂಥ ವಿಚಾರ. ಇನ್ನು ಮನೆಯಿಂದ ನೀವು ಬರಬೇಕಾದ್ರೆ ಭಿಕ್ಷೆಯನ್ನು ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ. ನೂರ ಹದಿನಾರರ ಸಂಖ್ಯೆಯ ಮಹತ್ವ ಕೂಡ ನಿಮಗೆ ಹೇಳಿದ್ದೀನಿ. ಅದರ ಜೊತೆಯಲ್ಲಿ ಯಾರು ಮನೆಯಲ್ಲಿ ಈ ರೀತಿಯಾದ ಸಮಸ್ಯೆಗಳನ್ನು, ಮನೆಯಲ್ಲಿ ಅಗೌರವವನ್ನು ಕೊಡುವಂಥದ್ದು, ವಿಪರೀತವಾದ ನಿಂದನೆಗಳನ್ನು ಕೇಳುವಂಥದ್ದು, ಸಾಲದ ಬಾಧೆಯಲ್ಲಿ ನರಳ್ತಾ ಇರುವಂಥವ್ರು, ಇಂಥವರೆಲ್ಲರೂ ಕೂಡ ಮನೆಯಿಂದ ಬರುವಾಗ dattatreya ರಿಗೆ ಅರಿಶಿನದ ಬಟ್ಟೆ, ಅರಿಶಿನದ ಕೊಂಬು ಮತ್ತು ಸ್ವಲ್ಪ ಕೇಸರಿ. ಕೇಸರಿ ಸ್ವಲ್ಪ ನಿಮಗೆ ಜಾಸ್ತಿ ಆಗಬಹುದು, ಒಂದು ಇನ್ನೂರು ಮುನ್ನೂರು ರೂಪಾಯಿ ಆಗ್ಬೋದು ಒಂದು ಗ್ರಾಮ್ ಕೇಸರಿ ಡಬ್ಬಿ. ಆ ಕೇಸರಿಯನ್ನು ಗುರುಗಳಿಗೆ ಕ್ಷೀರಾಭಿಷೇಕದ ಸಂದರ್ಭದಲ್ಲಿ ಹಾಕಿ ಅಭಿಷೇಕವನ್ನು ಮಾಡುವಂತಹ ಒಂದು ವಿಧಾನ ನಮ್ಮ ಗುರುಗಳಲ್ಲಿ ಕ್ರೋಢೀಕರಿಸಿಕೊಟ್ಟಿದ್ದಾರೆ. ಇದರಿಂದ ಆ ಹಳದಿ ಅನ್ನೋದು ನಿಮಗೆಲ್ಲ ಗೊತ್ತಿದೆ, ಗುರುವಿಗೆ ಬೇಕಾಗಿರುವಂತಹ, ದಕ್ಷಿಣಾಮೂರ್ತಿಗೆ ಬೇಕಾಗಿರುವಂತಹ ಒಂದು ವಿಶೇಷವಾದ ಬಣ್ಣ. ಆ ಅರಿಶಿನದ ಬಟ್ಟೆಯನ್ನು ಗುರುಗಳಿಗೆ ಸಮರ್ಪಣೆ ಮಾಡೋದ್ರಿಂದ ಆ ಒಂದು ದೋಷ, ನಮ್ಮಲ್ಲಿರುವಂತಹ ದೋಷ, ಆ ಪಿತೃ ಸಂಬಂಧವಾದ ದೋಷಗಳ ನಿವಾರಣೆ ಆಗುತ್ತೆ ಮತ್ತು ಅರಿಶಿನದ ಕೊಂಬು ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಕಾರಣವಾಗುತ್ತೆ. ಹಾಗೆ dattatreya ರ ಮೂಲಮಂತ್ರ ಹೋಮ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬಹಳ ವಿಶೇಷವಾದ ಫಲವನ್ನು ಕೊಡುವಂತಹ ಹೋಮ ಯಾವುದಪ್ಪ ಅಂತಂದರೆ ಅದು dattatreya ಮೂಲಮಂತ್ರ ಹೋಮ. ಈ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷವಾದ ಅನ್ನ ಪ್ರಸಾದ, ದತ್ತನ ಪ್ರಸಾದವನ್ನು ಸ್ವೀಕಾರ ಮಾಡಿ. ಗುರುಚರಿತ್ರೆಯ ಅಧ್ಯಾಯದಲ್ಲಿ ಬರುತ್ತೆ, ಹದಿಮೂರನೇ ಅಧ್ಯಾಯ. ಬಹಳ ಉದರ ಶೂಲೆಯಿಂದ ನರಳ್ತಾ ಇರ್ತಾನೆ ಒಬ್ಬ, ಹೊಟ್ಟೆ ನೋವು, ಅವನಿಗೆ ಊಟ ಮಾಡಿದ್ರೆ ಸಾಕು ಅವನಿಗೆ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಇದನ್ನು ನೋಡಿ ಅವನು, ನನಗೆ ಅನ್ನವೇ ಸಿಗ್ತಾ ಇಲ್ಲ, ಅನ್ನನೇ ಜೀವಕ್ಕೆ ಕಾರಣ, ಅಂತಹ ಅನ್ನನೇ ನನಗೆ ವೈರಿ ಆಗಿದೆ ಅಂದಮೇಲೆ ನಾನು ಬದುಕಬಾರದು ಅಂತ ಹೇಳಿ ನೀರಲ್ಲಿ ಬಿದ್ದು ಸಾಯಕ್ಕೆ ಹೋಗ್ತಾನೆ. ಆಗ ಗುರುಗಳು ಅವನನ್ನು ನೋಡಿ, ಯಾಕಪ್ಪ ಈ ರೀತಿ ಮಾಡ್ತಾ ಇದೀಯಾ ಅಂತ ಕೇಳಿದ್ರೆ, ನಂಗೆ ಈ ರೀತಿ ಆಗಿದೆ, ನೀವೇನು ಮಾಡ್ತೀರಾ ಸ್ವಾಮಿ, ನಿಮಗೆ ಔಷಧಿ ಕೊಡೋಕ್ಕೆ ಸಾಧ್ಯ ಇದೆಯಾ ಅಂದಾಗ, ಅಲ್ಲೇ ಒಬ್ಬ ಬ್ರಾಹ್ಮಣ ಬರ್ತಾನೆ ಸ್ನಾನಕ್ಕೆ, ಅವನನ್ನು ಕರೆದು, ಅಪ್ಪ ನೀನು ಎಲ್ಲಿದೆಯಾ ಏನು ಅಂತ ವಿಚಾರ ಮಾಡಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಇವನಿಗೆ ಮಾಷ ಅನ್ನ ಅಂತ ಹೇಳ್ತಾರೆ. ಆ ಉದ್ದು ಮತ್ತು ಹೆಸರು ಬೇಳೆಯನ್ನು ಮಿಕ್ಸ್ ಮಾಡಿರುವಂತಹ ಅನ್ನವನ್ನು ತವ್ವೆ ಮಾಡಿ ಅನ್ನವನ್ನು ಬಡಿಸ್ಬೇಕು ಅಂತ ಹೇಳ್ತಾರೆ. ಆಗ ಅಯ್ಯೋ ಸ್ವಾಮಿ, ನಿಮಗೇನಾದ್ರು ತಲೆ ಕೆಟ್ಟಿದೆಯಾ, ಅವನ ಅನ್ನ ತಿಂದರೆ ಸತ್ತು ಹೋಗ್ತಾನೆ, ಒಬ್ಬ ಬ್ರಾಹ್ಮಣನ ಸಾಯಿಸಿದ ದೋಷ ನಮಗೆ ಬರುತ್ತೆ ಅಂತ ಆ ಬ್ರಾಹ್ಮಣ ಕೂಡ ಹೇಳ್ತಾನೆ. ಆಗ ಏನು ಯೋಚನೆ ಮಾಡಬೇಡ, ನಾನು ನಿನ್ನ ಜೊತೆಯಲ್ಲಿ ಬರ್ತೀನಿ, ನಿನಗೆ ಊಟ ಮಾಡು, ಊಟ ಮಾಡಿದ ಮೇಲೆ ನಿನಗೆ ಗೊತ್ತಾಗತ್ತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ ಗುರುಗಳು. ಅಲ್ಲಿ ಹೋಗಿ ಊಟ ಮಾಡಿದಂತಹ ಸಂದರ್ಭದಲ್ಲಿ ಅವನಿಗೆ ಹೊಟ್ಟೆ ನೋವಿನ ಬಾಧೆ ನಿವಾರಣೆ ಆಗುತ್ತೆ, ಸಂಪೂರ್ಣ ಗುಣಮುಖನಾಗ್ತಾನೆ. ಅಂತಹ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ, ಅಸಿಡಿಟಿ ಪ್ರಾಬ್ಲಮ್ಮು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಹೊಟ್ಟೆನಲ್ಲಿ ಇನ್ನೇನೋ ಬಾಧೆಗಳು, ಎಲ್ಲ ಬಾಧೆಗಳನ್ನು ನಿವಾರಣೆ ಮಾಡುವಂಥದ್ದೇ ದತ್ತನ ಅನ್ನಪ್ರಸಾದ. ಆ ಅನ್ನಪ್ರಸಾದವನ್ನು ಎಲ್ಲರೂ ಕೂಡ ನೀವು ಊಟ ಮಾಡಿ, ನೀವು ನಿಮ್ಮ ಕೈಲಾದಷ್ಟು ಭಕ್ತರಿಗೆ ಪ್ರಸಾದವನ್ನು ವಿನಿಯೋಗ ಮಾಡುವಂತಹ ಸೇವೆಯಲ್ಲಿ ಭಾಗವಹಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.